ಸರ್, ನನ್ನ ಹೆಸರು ವರ್ಷ ಅಂತ. ನಾನು ಚಾಮರಾಜನಗರ ಉಮ್ಮತ್ತೂರು. ಮತ್ತು ಆ ಬಾಳೆ ದಿಂಡು ಬರುತ್ತಲ್ಲ, ಇನ್ನರ್ ಕೋರು, ಅದರಿಂದ ನಾವು ಎಡಿಬಲ್, ಅಂದ್ರೆ ಅದು ತಿನ್ನೋಂಥ ಪದಾರ್ಥ. ಸೊ ಹಾಗಾಗಿ ಅದರಲ್ಲಿ ನಾವು ಉಪ್ಪಿನಕಾಯಿ, ಹಪ್ಪಳ, ಸಂಡಿಗೆ, ಚಟ್ನಿ ಪೌಡರು ಅದೆಲ್ಲ ಮಾಡ್ತೀವಿ. ಯೂಶ್ವಲ್ ಆಗಿ ಪೂಜೆ ಮಾಡೋಕ್ಕೆ ಎಲ್ಲ ಚಾಪೆ ಯೂಸ್ ಮಾಡೇ ಮಾಡ್ತಾರಲ್ವ, ಸೊ ಆ ಪ್ಲಾಸ್ಟಿಕ್ ಚಾಪೆ ಬದಲು ಇದನ್ನು ಯೂಸ್ ಮಾಡ್ಬೋದು.
1 ಅವರ್ ಬರ್ತೀವಿ ಮೇಡಮ್ ಅಂತ ಹೇಳಿದ್ರು ಓಕೆ, ಹೋಗಿ ಬನ್ನಿ. ಅದಕ್ಕೆ ನಾವು ಸ್ಯಾಲ್ರಿ ಕಟ್ ಮಾಡ್ತೀವಿ, ಏನಿಲ್ಲ. ಇಕೋ ಫ್ರೆಂಡ್ಲಿ, ಇಕೋ ಫ್ರೆಂಡ್ಲಿ ತರಾನೇ ಇದ್ದಾರೆ ಅವರು.
ನಾನಿವಾಗ ಉಮ್ಮತ್ತೂರಿಂದ ಬಾಗ್ಲಿ ಹೋಗೋ ರೋಡಲ್ಲಿ ಒಂದು ಆಕೃತಿ ಇಕೋ ಫ್ರೆಂಡ್ಲಿ ಎಂಟರ್ಪ್ರೈಸಸ್ ಅಂತ ಒಂದು ಸಂಸ್ಥೆನ ಶುರು ಮಾಡಿದ್ದಾರೆ. ಇದರಲ್ಲಿ ಬಾಳೆ ವೇಸ್ಟಿಂದ ಬರುತ್ತಲ್ಲ, ಅಂದರೆ ಬಾಳೆ ಕಟ್ಟೆ ಮತ್ತು ಬಾಳೆ ನಾರುಗಳು ಎಲ್ಲ ಬರ್ತಾವಲ್ಲ, ಅದರಿಂದ ಕೆಲವೊಂದು ಮಾಡಲ್ಸ್ಗಳನ್ನ ಮಾಡಿ ಇವರು ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ತಿಳಿಸೋಣ ಅಂತ ಬಂದಿದ್ದೀನಿ. ಬನ್ನಿ, ಒಳಗಡೆ ಹೋಗೋಣ, ಏನೇನೆಲ್ಲ ಮಾಡ್ತಾ ಇದ್ದಾರೆ, ಹೇಗೆ ಶುರು ಮಾಡಿದ್ರು, ಅವ್ರದ್ದು ಒಂದು ಜರ್ನಿ ಹೇಗಿತ್ತು ಅದೆಲ್ಲ ತಿಳಿಸ್ತೀನಿ. ಹಳ್ಳಿ ಪ್ರದೇಶದ ಹೆಣ್ಣು ಮಕ್ಕಳಿಗೆ ಒಂದು ಉದ್ಯೋಗಾವಕಾಶ ಹಾಗೂ ನಮ್ಮ ರೈತರು ಬೆಳೆದಂಥ ಪದಾರ್ಥಗಳಿಗೆ ಒಂದು ಮೌಲ್ಯವರ್ಧಿತ ಕೊಟ್ಟು ಮಾಡಿರುವಂತಹ ಈ ಸಂಸ್ಥೆ ಹೆಸರು ಆಕೃತಿ ಇಕೋ ಫ್ರೆಂಡ್ಲಿ ಎಂಟರ್ಪ್ರೈಸಸ್. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
<laughs> ಮೊದಲನೇದಾಗಿ ನಿಮ್ಮ ಪರಿಚಯ ಮಾಡಿಕೊಟ್ಬಿಡಿ ಮೇಡಮ್.
ಸರ್, ನನ್ನ ಹೆಸರು ವರ್ಷ ಅಂತ. ನಾನು ಚಾಮರಾಜನಗರ ಉಮ್ಮತ್ತೂರು, ಅಂದರೆ ಪ್ರಾಪರು ಮೈಸೂರು, ಬಟ್ ಆದರೆ ಉಮ್ಮತ್ತೂರಲ್ಲಿ ನಮ್ಮದು ಆಕೃತಿ ಎಕೋ ಫ್ರೆಂಡ್ಲಿ ಎಂಟರ್ಪ್ರೈಸಸ್ ಅಂತ ಒಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಮಾಡ್ಕೊಂಡಿದ್ದೀನಿ ಸರ್.
ಮೇಡಮ್, ಹೇಗೆ ಶುರುವಾಯಿತು ಇದೆಲ್ಲ ಐಡಿಯಾಸ್?
ಸರ್, ಇದಕ್ಕೆಲ್ಲ ಶುರುವಾಗಿ 3 ಇಯರ್ಸ್ ಆಯ್ತಾ ಬಂತು. ಸೊ ಕೋವಿಡ್ ಟೈಮಲ್ಲಿ ಸ್ಟಾರ್ಟ್ ಮಾಡಿದ್ದು. ಅಂದರೆ ಕೋವಿಡ್ ಟೈಮಲ್ಲಿ ಇದ್ದಾಗ ಏನಾದ್ರು ಒಂದು ಮಾಡಬೇಕು ಅಂತ ಅನಿಸಿದಾಗ, ಏನೋ ಒಂದು ಫಾರ್ಮರ್ಸಿಗೆ ಫ್ರೆಂಡ್ಲಿ ಆಗಿರೋಂಥದ್ದು, ಒಂದಷ್ಟು ಜನಕ್ಕೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಬೇಕು ಅಂತ ಇದ್ದಾಗ ಯೋಚನೆ ಮಾಡಿದಾಗ ಬಾಳೆ ಬಂತು. ಆವಾಗ ಅದರಲ್ಲಿ ಫೈಬರ್ ಮಾಡ್ತಾರೆ ಅಂತ ಗೊತ್ತಾಯಿತು. ಸೊ ಫೈಬರ್ ಮಾಡಿ ಅದನ್ನ ನೆಕ್ಸ್ಟ್ ಬೈ ಪ್ರಾಡಕ್ಟ್ಸ್ ಮಾಡಿ ಈಗ ಸೇಲ್ ಮಾಡ್ತಾ ಇದ್ದೀವಿ.
ಏನೇನೆಲ್ಲ ಪ್ರಾಡಕ್ಟ್ ಮಾಡ್ತಿದ್ದಾರೆ?
ಸರ್, ಏನು ಬಾಳೆ ಏನು ಕಟಾವ್ ಆದ್ಮೇಲೆ ಆ ವೇಸ್ಟ್ ಸ್ಟೆಮ್ ಇರುತ್ತಲ್ಲ, ಅದರಿಂದ ನಾವು ಫೈಬರ್ ಎಕ್ಸ್ಟ್ರಾಕ್ಟ್ ಮಾಡ್ತೀವಿ. ಆಮೇಲೆ ಆ ಫೈಬರಲ್ಲಿ ಮ್ಯಾಟ್ ವೀವ್ ಮಾಡಿ ಪ್ರಾಡಕ್ಟ್ಸ್, ಅಂದರೆ ಇವಾಗ ಚಾಪೆ ಆಗಿರ್ಬೋದು, ಬಾಕ್ಸಸ್ಸು, ಬ್ಯಾಂಗಲ್ ಬಾಕ್ಸು, ಮತ್ತು ಟೇಬಲ್ ಮ್ಯಾಟ್ಸು, ಪೂಜಾ ಮ್ಯಾಟ್ಸು, ಯೋಗ mats, bags, hand purse, pen stands, ಅಂದರೆ ಡಿಫ್ರೆಂಟ್ ಈಗ ಕಸ್ಟಮೈಸಿಗೆ ಏನಾದ್ರು ರಿಕ್ವೈರ್ಮೆಂಟಿಗೆ ನಿಮ್ಗೆ ಆ ಥರ ಬೇಕು ಅಂದರೆ ಆ ಥರ ಟ್ರೈ ಮಾಡಿ ಮಾಡ್ಕೊಡ್ತೀವಿ, ಕಸ್ಟಮೈಸೇಷನ್ ಮಾಡಿ ಮಾಡ್ತೀವಿ. ಮತ್ತು ಆ ಬಾಳೆ ದಿಂಡು ಬರುತ್ತಲ್ಲ, ಇನ್ನರ್ ಕೋರು, ಅದರಿಂದ ನಾವು ಎಡಿಬಲ್, ಅಂದರೆ ಅದು ತಿನ್ನೋಂಥ ಪದಾರ್ಥ. ಸೊ ಹಾಗಾಗಿ ಅದರಲ್ಲಿ ನಾವು ಉಪ್ಪಿನಕಾಯಿ, ಹಪ್ಪಳ, ಸಂಡಿಗೆ, ಚಟ್ನಿ ಪೌಡರು ಅದೆಲ್ಲ ಮಾಡ್ತೀವಿ.
ಹೇಗೆ ಮೇಡಮ್ ಇದೇ ಪ್ಲೇಸ್ನ ನೀವು ಸೆಲೆಕ್ಟ್ ಮಾಡಿದ್ರಿ? ಈಗ ರೂರಲ್ ಪ್ಲೇಸು, ಹಳ್ಳಿಗಳಲ್ಲಿ ಈ ಥರ ಎಲ್ಲ ಮಾರ್ಕೆಟಿಂಗ್ ಏನಾರು ತೊಂದರೆ ಆಗಲ್ವಾ? ಆ ಪ್ಲ್ಯಾನ್ ಏನಾರ ಇತ್ತ ನಿಮಗೆ?
ಅಂದ್ರೆ ಸರ್, ರೂರಲ್ ಪ್ಲೇಸ್ ಅಂದ್ರೆ ನನಗೆ ಇಂಟೆನ್ಷನ್ ಇದ್ದಿದ್ದು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಬೇಕು ಅಂತ. ಒಂದು ಹಳ್ಳಿ ಈಗ ಯಾಕೆ ಏನಕ್ಕೆ ಮೇಜರ್ ಆಗಿ ನನಗೆ ಥಾಟ್ ಬಂದಿದ್ದು ಅಂದ್ರೆ, ನಾ ಫಸ್ಟ್ ಇಲ್ಲಿ ಬಂದಾಗ ಕೆಲ್ಸಕ್ಕೆ ಬರೋರಲ್ಲ, ಅವ್ರು ನೋಡ್ತಿದ್ನಲ್ಲ, ಎಷ್ಟು ವಯಸ್ಸಾಗಿತ್ತು, ಅಷ್ಟು ತುಂಬಾ ಕಷ್ಟಪಡೋರು. ಅಂದ್ರೆ ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಮಾಡೋರು, ಕೊಡ್ತಿದ್ದು 150 200. ಅಷ್ಟಕ್ಕೆ ಅಷ್ಟೊಂದು 1.5 ಕಿಲೋಮೀಟರ್ ನಡ್ಕೊಂಡ್ ಬರ್ತಾರೆ. ಸೊ ಅದೆಲ್ಲ ನೋಡಿದಾಗ ಇಲ್ಲಿ ಅವ್ರಿಗೆ ಒಂದಷ್ಟು ಬೇರೆ ತರ ಏನಾದ್ರು ಎಂಪ್ಲಾಯ್ಮೆಂಟ್ ಕೊಡಬೇಕು ಅಂತ ಅನಿಸ್ತು. ಸೊ ಹಂಗಾಗಿ ಮಾಡಿದೆ. ಬಟ್ ನೀವು ಹೇಳ್ದಂಗೆ ರೂರಲ್ ಆಗಿರೋದ್ರಿಂದ ಮಾರ್ಕೆಟಿಂಗ್ ಪ್ರಾಬ್ಲಮ್ ಇದೆ. ಬಟ್ ಇವಾಗೆಲ್ಲ ಆನ್ಲೈನ್ ಮಾರ್ಕೆಟಿಂಗ್, ಡಿಜಿಟಲ್ ಮಾರ್ಕೆಟಿಂಗ್ ಆಗಿರೋದ್ರಿಂದ ಸೊ ನಡೀತಾ ಇದೆ ಸರ್. ನಾನು ಬಂದು ಎಂ ಟೆಕ್ ಮಾಡಿದ್ದೀನಿ. ಸೊ ಎಂ ಟೆಕ್ ಮಾಡಿ, ಸುಮಾರು ಜನ ಎಂ ಟೆಕ್ ಮಾಡಿ ಯಾಕಿದು ಅನ್ನೋ ಕ್ವಶನ್ ತುಂಬಾ ಜನಕ್ಕಿದೆ. ಸೊ ಏನಂದ್ರೆ ಓದು ಬೇಕು, ಅವಶ್ಯಕತೆ ಇದೆ. ಬಟ್ ಅದೇ ಜೀವನ ಅಲ್ಲ. ಈಗ ನಾನು ಓದಿದ್ದೀನಿ ಅಂತ ಕೆಲ್ಸಕ್ಕೆ ಹೋಗ್ಬೇಕು ಅನ್ನೋದಲ್ಲ. ನಾನು ಓದಿದ್ದೀನಿ ಹೌದು, ಬಟ್ ನನ್ ಲೋಕ ಜ್ಞಾನಕ್ಕೆ ಬೇಕೇ ಹೊರತು ಅದಕ್ಕೆ ಇದೇ ಅಂದ್ರೆ ನಾನು ಹೋಗ್ಬೋದಿತ್ತು ಬೇರೆ ಆದ್ರೆ ನನಗೆ ಅಲ್ಲಿ ಹೋಗಿ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತಾ ಇತ್ತೋ ಇಲ್ಲೋ ಗೊತ್ತಿಲ್ಲ. ಬಟ್ ಇಲ್ಲಿ ನಾನು ಇವಾಗ ನಮ್ಮ ಹತ್ರ ಇವಾಗ ಎಂಟು ಜನ ಕೆಲ್ಸಕ್ಕಿದ್ದಾರೆ. ಸೊ ಅವ್ರದ್ದೇನಂದ್ರೆ ಅವ್ರು ಒಂದು ಕೆಲಸ ಕೊಟ್ಟಿದ್ದೀನಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ನನಗಿದೆ. ಈ ಸ್ಯಾಟಿಸ್ಫ್ಯಾಕ್ಷನ್ ನಾನು ಬೇರೆ ಕಡೆ ಹೋಗಿ ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ನಂಗೆ ಇರ್ತಿರ್ಲಿಲ್ಲ.
ಸ್ಟಾರ್ಟಿಂಗು ಅಷ್ಟು ಶುರು ಮಾಡಿದಾಗ ಏನಾದ್ರು ಪ್ರಾಬ್ಲಮ್ಗಳು, ಮಾರ್ಕೆಟಿಂಗ್ ಪ್ರಾಬ್ಲಮ್ ಆಗಿರಲಿ, ಲೇಬರ್ ಪ್ರಾಬ್ಲಮ್ ಆಗಿರಲಿ, ಇಲ್ಲ ರಾ ಮೆಟೀರಿಯಲ್ಸ್ ಪ್ರಾಬ್ಲಮ್ ಆಗಿರಲಿ, ಅದೆಲ್ಲ ಹೇಗೆ ನಿಭಾಯಿಸ್ತೀರಿ?
ಸ್ಟಾರ್ಟಿಂಗು ಶುರು ಮಾಡಿದಾಗ ಬೇಸಿಕ್ ಆಗಿ ನಿಜವಾಗ್ಲೂ ಹೆಂಗೆ ಅಂದ್ರೆ ಲೇಬರ್ದು ಪ್ರಾಬ್ಲಮ್ ಇತ್ತು. ನಾನು ಒಂದೇನ್ ಅನ್ಕೊಂಡೆ, ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಬೇಕು ಅನ್ನೋ ರೀಸನ್ಗೆ ನಾನು ಸ್ಟಾರ್ಟ್ ಮಾಡಿದ್ರೆ ಬರ್ತಾರೆ ಜನ ಅಂತ ನನ್ನ ಮೈಂಡಲ್ಲಿ ಇತ್ತು. ಸೊ ಹಂಗಾಗಿ ಸ್ಟಾರ್ಟ್ ಮಾಡಿದೆ. ಬಟ್ ಸ್ಟಾರ್ಟ್ ಹಿಂಗೆ ಮಾಡ್ತಾ ಇದ್ದೀನಿ ಬನ್ನಿ ಅಂತ ಕರೆದಾಗ ಫಸ್ಟ್ ಸ್ಟಾರ್ಟಿಂಗಲ್ಲಿ ಸುಮಾರು ಜನ 2 ದಿನ ಬಂದ್ರು, 3 ದಿನ ಬಂದ್ರು. ಆಮೇಲೆ ನನ್ನ ಕೈಲಿ ಆಗಲ್ಲ, ಅದು ಬಾಳೆನಾರು ಏನಾರು ಇನ್ಫೆಕ್ಷನ್ ಅಂದ್ರೆ ಅಲರ್ಜಿ ಆಗುತ್ತೆ, ಹಾಗೆ ಹೀಗೆ ಅಂತೆಲ್ಲ ಸುಮಾರು ಜನ ಒಂದು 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 ತಿಂಗಳು 2 ತಿಂಗಳ ತನಕ ನಂಗೆ ಪರ್ಮನೆಂಟ್ ಕೆಲಸ ಸಿಗಕ್ಕೆ ಅದು ಕಷ್ಟ ಆಯ್ತು. ರಾ ಮೆಟೀರಿಯಲ್ ಪ್ರಾಬ್ಲಮ್ ಇಲ್ಲ, ಯಾಕೆಂದ್ರೆ ನಾವು ಬೆಳೀತಾ ಇದ್ವಿ, ನಮ್ಮ ಅಕ್ಕಪಕ್ಕನೂ ಬೆಳೀತಾ ಇದ್ರು. ಸೊ ಹಾಗಾಗಿ ರಾ ಮೆಟೀರಿಯಲ್ ಪ್ರಾಬ್ಲಮ್ ಇರಲಿಲ್ಲ. ಬಟ್ ಲೇಬರ್ ಸ್ಟಾರ್ಟಿಂಗಲ್ಲಿ ಪ್ರಾಬ್ಲಮ್ ಇತ್ತು. ಬಟ್ ಇವಾಗ ಆ ಪ್ರಾಬ್ಲಮ್ ಇಲ್ಲ. ಇವಾಗ ಕೆಲಸ ಇದ್ರೆ ಕೊಡ್ತೀರಾ ಅಂತ ಕೇಳ್ಕೊಂಡ್ ಬರ್ತಾ ಇದ್ದಾರೆ. ಅವಾಗ ನಾನು ನಾನು ಈ ತರ ಮಾಡಿದೀನಿ ಬನ್ನಿ ಅಂತ ನಾನು ಅವ್ರ ಹತ್ರ ಹೋಗ್ ಕೇಳ್ತಿದ್ದೆ. ಈಗ ಅವರೇ ಬಂದು ಕೇಳೋಂಥದ್ದಾಗಿದೆ.
ಮೇಡಮ್, ಪ್ರೆಸೆಂಟು ನಿಮ್ಮದು ಹಾಲಿ ವಾಸ ಎಲ್ಲ ಎಲ್ಲಿರುತ್ತೆ? ಮೈಸೂರಲ್ಲಿ ಇರುತ್ತಾ ಅಥವಾ ಉಮತ್ತೂರಲ್ಲೇ ಸ್ಟೇ ಮಾಡ್ತೀರಾ?
ಸರ್, ಅಂದ್ರೆ ಇವಾಗ ಏನಂದ್ರೆ ಪ್ರೆಸೆಂಟು ನಾ ಫ್ಯಾಮಿಲಿ ಎಲ್ಲ ಮೈಸೂರಲ್ಲಿ ಇರೋದು. ಬಟ್ ನಾನು ಇಲ್ಲಿ ಅಪ್ ಅಂಡ್ ಡೌನ್ ಮಾಡ್ತೀನಿ. ಕೆಲಸ ಇದ್ದಾಗ ಇಲ್ಲಿ ಇರ್ತೀನಿ, ಇಲ್ಲಾಂದ್ರೆ ಅಲ್ಲಿ. ಯಾಕಂದ್ರೆ ಮಾರ್ಕೆಟಿಂಗ್ ಲೆಕ್ಕಕ್ಕೆ ನಾವು ಇಲ್ಲಂತೂ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಸೊ ಸಿಟಿಗೆ ಇದನ್ನ ನಾವ್ ಏನ್ ಮಾಡ್ತೀವಿ ಅದನ್ನ ತಗೊಂಡಾಗ ಅಲ್ಲಿಗೆ ನಾನು ಮಾಡ್ಬೇಕಾಗುತ್ತೆ. ಸೊ ಎರಡೂ ಕಡೆ
ಮ್ಯಾನೇಜ್ ಮಾಡ್ತಾ ಇದ್ದೀರಾ. ಮೇಡಮ್, ಮನೆ ಕಡೆ ಹೇಗಿತ್ತು ಮೇಡಮ್ ಸಪೋರ್ಟ್ ನಿಮಗೆ? ಸ್ಟಾರ್ಟಿಂಗು ಮಾಡ್ತೀನಿ ಅಂದಾಗ ಈಗ ಮನೆಯವರು ಒಂದು ಪಾಸಿಟಿವ್ ಆಗು ಹೇಳ್ತಾರೆ, ನೆಗೆಟಿವ್ ಆಗು ಹೇಳ್ತಾರೆ. ಆ ಥರ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಗಿತ್ತು ನಿಮಗೆ?
ಮನೆಯವ್ರ ಸಪೋರ್ಟ್ ತುಂಬಾನೇ ಇದೆ. ಅವ್ರ ಸಪೋರ್ಟ್ ಇಲ್ಲದೆ ಹೋಗಿದ್ರೆ ನಾನು ಮಾಡಕ್ ಜೊತೆಗೆ ಇವಾಗ ಹೆಂಗಾಗಿದೆ ಅಂದ್ರೆ ಮನೆಯವ್ರ ಸಪೋರ್ಟ್ ಜೊತೆಗೆ ನಮ್ಮ ಫ್ಯಾಕ್ಟ್ರಿ ಅವ್ರು ಯಾರು ಎಂಪ್ಲಾಯರ್ಸ್ ಇರ್ತಾರೆ ಅವ್ರು ಈಗ ಅವರು ಒಂದಿದೆ ನಂಗೆ ಮನೆಯವರಾಗಿ ಆಗ್ಬಿಟ್ಟಿದ್ದಾರೆ. ಈಗ ಅವರು ಮೇಡಮ್ ನೀವು ಮಾಡಿ, ಆರ್ಡರ್ಸ್ ಬಂತ ತಗೊಳ್ಳಿ, ಬೇಕಾದ್ರೆ ನಾವು ಮಾಡ್ಕೊಡ್ತೀವಿ, ನೀವು ಯಾವ್ದು ಬಂದು ಇಲ್ಲ ನಾನು ಒಂದ್ಸಲಿ ಅಯ್ಯೋ ಆಗುತ್ತೋ ಇಲ್ವೋ ಅನ್ನೋ ಯೋಚನೆ ಮಾಡಿ, ಯಾಕೆಂದ್ರೆ ಆಗ ಒಂದ್ 150 200 ಟೈಮ್ ಲೈನ್ಸ್ 3 ದಿನಕ್ಕೆ ಮಾಡ್ಕೊಡಿ ಅಂತ ಕೇಳಿದ್ರೆ ನಾನು ಯೋಚನೆ ಮಾಡ್ತೀನಿ, ಈಗ ಒಪ್ಕೊಂಡ್ರೆ ಆಗುತ್ತೋ ಇಲ್ವೋ, ಯಾಕೆಂದ್ರೆ ಹ್ಯಾಂಡ್ ಮೇಡ್ ಆಗಿರೋದ್ರೆ ನಮ್ ಕೆಲಸ ತಡೆಯುತ್ತೆ. ನಾನು ಯಾವ್ದನ್ನು ಇವಾಗ ಒಂದ್ ಬಾಕ್ಸ್ ಮಾಡಕ್ಕೆ ಒಂದ್ ಕಂಪ್ಯೂಟರ್ ಅಲ್ಲ ಇದು, ಹಿಂಗ್ ಅಂದ ತಕ್ಷಣ ಆಗ್ಬಿಡಲ್ಲ. ಸೊ ಟೈಮ್ ತಗೊಳುತ್ತೆ. ಸೊ ನಾನು ಈಗ ಇವ್ರಳು ಯಾವ್ದೇ ಬಂದ್ರು ಬೇಡ ಅನ್ಬೇಡಿ, ನೀವು ತಗೊಳ್ಳಿ, ನಾವು ಮಾಡ್ಕೊಡ್ತೀವಿ. ಅಷ್ಟರ ಮಟ್ಟ ಇವರು ಸಪೋರ್ಟಿವ್ ಆಗಿದ್ದಾರೆ, ಮತ್ತೆ ಮನೇಲೂ ಸಪೋರ್ಟ್ ಮಾಡ್ತಾರೆ. ಈಗ ನಾನು ಎಲ್ಲೇ ಹೋಗ್ಬೇಕು ಅಂದ್ರೆ, ಈಗ ನಾನು ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಆಲ್ಮೋಸ್ಟ್ ಎಲ್ಲ ತಮಿಳ್ನಾಡು, ಕೇರಳ, ಆಮೇಲೆ ಬೆಳಗಾಮು, ಮಹಾರಾಷ್ಟ್ರ ಹೋಗಿಲ್ಲ, ಬೆಳಗಾಮು, ಹಂಪೆ, ಅಲ್ಲೆಲ್ಲ ಈ ತರ ಮಾಡ್ತಾ ಇರೋರ್ ಕಡೆ ಎಲ್ಲ ವಿಸಿಟ್ ಮಾಡೋಕ್ಕೂ ಮುಂಚೆ ಅಲ್ಲಿಗೆಲ್ಲ ಹೋಗಿ ಬಂದಿದ್ದೀನಿ. ಸೊ ಅಲ್ಲಿಗೆಲ್ಲ ನಮ್ಮ ಮನೆಯವ್ರ ಜೊತೆನೇ ಹೋಗಿದ್ದೀನಿ, ಸಪೋರ್ಟ್ ಮಾಡ್ತಾರೆ.
ಮೇಡಮ್, ಸ್ಟಾರ್ಟಿಂಗ್ ಶುರು ಮಾಡಿದಾಗ ನಿಮಗೆ ಲೇಬರ್ ಪ್ರಾಬ್ಲಮ್ ಆಯಿತು ಅಂತ ಹೇಳಿದ್ರಿ, ಮತ್ತೆ ಲೇಬರ್ ಎಲ್ಲ ಅಡ್ಜಸ್ಟ್ ಆದರು. ಈಗ ನಿಮ್ದೇನಪ್ಪ ಅಂದರೆ ಎಲ್ಲ ಯೂನಿಕ್ ಆಗಿರುವಂಥ ಪ್ರಾಡಕ್ಟ್ಗಳನ್ನ ಡಿಸೈನ್ ಮಾಡ್ತೀರಾ ಮತ್ತೆ ರೆಡಿ ಮಾಡ್ತಾ ಇದ್ದೀರಾ. ಅವ್ರಿಗೆಲ್ಲ ಗೊತ್ತಿರಲ್ಲ ಇದು ಯಾವ ಥರ ಮಾಡಬೇಕು ಅಂತ. ಸ್ಟಾರ್ಟಿಂಗ್ ಏನಾರ ಪ್ರಾಬ್ಲಮ್ ಆಯ್ತಾ? ಅವ್ರು ಹೇಗೆ ಅಡ್ಜಸ್ಟ್ ಆದರು ಇದಕ್ಕೆ?
ಇವಾಗ ನಿಜ ಹೇಳ್ಬೇಕಂದ್ರೆ ಈಗ ನಾನು ಸ್ಟಾರ್ಟ್ ಮಾಡಿದ್ದೀನಿ, ಬಟ್ ನನಗಿಂತ ಚೆನ್ನಾಗಿ ಈಗ ಅವರಿಗೆ ಗೊತ್ತು ಯಾವುದು ಹೇಗೆ ಮಾಡಿದ್ರೆ ಏನಾಗುತ್ತೆ ಅಂತ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಈಗ ಏನ್ ಗೊತ್ತಾ, ಈಗ ನಾವು ಒಂದ್ ಮಾಡ್ತೀವಿ, ಒಂದ್ R&D ಮಾಡಿದಾಗ ಒಂದಷ್ಟು 10 ಪ್ರಾಡಕ್ಟ್ ಹೋಗ್ಬೋದು, 11ನೇ ಪ್ರಾಡಕ್ಟ್ ಚೆನ್ನಾಗಿ ಬರುತ್ತೆ. ಸೊ 10 ಪ್ರಾಡಕ್ಟ್ ಹೋಯ್ತಾ ಏನು ಮಾಡಕ್ಕೆ, because ಯಾಕಂದ್ರೆ ನಮ್ಗೆ ಒಂದು ಹೊಸ ಪ್ರಾಡಕ್ಟ್ ಬರ್ಬೇಕು ಅಂದಾಗ ಒಂದಷ್ಟು ಹೋಗ್ಲೇಬೇಕು. ಸೊ ಹಾಗಾಗಿ ಅವರು ಒಬ್ರು ಎಲ್ಲಾರು ಅವ್ರವ್ರದೇ ಒಂದೊಂದು, ಈಗ 8 ಜನ ಇದ್ದಾರೆ, 8 ಜನನು ನಾನು ಏನಾರು ಮಾಡ್ಬೇಕು ಹಿಂಗ್ ಮಾಡ್ಬೇಕು ಅಂತ ಕೇಳಿದಾಗ ಎಲ್ಲಾರು ಅವ್ರವ್ರ ಏನು ವಿಷನ್ ಇದೆ ಅವ್ರು ಹೇಳ್ತಾರೆ, ಆಮೇಲೆ ಅದನ್ನ ಇಂಪ್ಲಿಮೆಂಟ್ ಮಾಡ್ತೀವಿ. ಸೊ ಈಗ ನಾನ್ ಹೇಳ್ದಂಗೆ ನೀವು ಮಾಡಿ ಅಂತ ನಾನು ಯಾವತ್ತೂ ಇವ್ರಿಗೆ ಹೇಳಿಲ್ಲ.
ಮೇಡಮ್, ಈಗ ರಾ ಮೆಟೀರಿಯಲ್ ಅಂದರೆ ನೀವು ಪೂರ್ತಿ ಬನಾನಾನೇ ಯೂಸ್ ಮಾಡ್ತೀರಾ, ಬೇರೆ ಏನಾರ ಆರ್ಟಿಫಿಷಿಯಲ್ ಕಾರ್ಡ್ಬೋರ್ಡ್ ಶೀಟು
ಅಂದ್ರೆ ರಾ ಮೆಟೀರಿಯಲ್ ಅಂದ್ರೆ ಬನಾನಾ ಹಾರ್ವೆಸ್ಟ್ ಮಾಡ್ತಾರಲ್ವಾ, ಆಮೇಲೆ ಬರುತ್ತಂತ ಸ್ಟೆಮ್, ಅದು ವೇಸ್ಟ್ ಏನಾಗುತ್ತೆ ಅಂದ್ರೆ ಯೂಶಲ್ ಆಗಿ ವೇಸ್ಟ್ ಅಂದ್ರೆ ಅದನ್ನ ಕಟ್ ಮಾಡಿ ಈಚೆಗೆ ಎಸಿತೀವಿ, ಇಲ್ಲ ಅಲ್ಲೇ ಒಣಗಿಸಿ ಸುಡ್ತೀವಿ. ಸೊ ಅದನ್ನ ತಪ್ಸಕ್ಕೆ ಮತ್ತೆ ಇನ್ನೊಂದೇನು ಅದನ್ನ ರೆಡಿ ಮಾಡ್ಕೋಬೇಕು ಅನ್ನಕ್ಕೆ ಈಗ ಒಂದ್ ಎಕರೆ ರೆಡಿ ಮಾಡಕ್ಕೆ ಒಂದ್ 5,000 ರಿಂದ 6,000, ಯಾಕೆಂದ್ರೆ ಟ್ರ್ಯಾಕ್ಟರ್ ಅವ್ರನ್ನೆಲ್ಲ ಆಳ್ಗಳನ್ನ ಕತ್ಸಿ ಕೊತ್ಸಿ ಅದೆಲ್ಲ ಮಾಡ್ಬೇಕು. ಸೊ ಅದೇನಾಗುತ್ತೆ ನಮ್ಗೆ, ನಾವೇ ಹೋಗಿ ತಗೊಂಡ್ಬರ್ತೀವಿ, ಅವ್ರ ಜಮೀನಿಗೆ ನಾವೇ ಹೋಗಿ ಬಾಳೆ ದಿಂಡನ್ ತಗೊಂಡ್ಬರ್ತೀವಿ. ಅವಾಗ ಅವ್ರಿಗೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಜಮೀನ್ ಕ್ಲೀನ್ ಆಗುತ್ತೆ. ಒಂದು ಅಕಸ್ಮಾತ್ ಈಗ ಅವರೇ ತಂದು ಕೊಟ್ರು ಸಹ ಒಂದು ಬುಡಕ್ಕೆ 7ರಿಂದ 8, ಅದೇ ಆ ಸೈಜ್ ಏನಿರುತ್ತೆ ಅದ್ರ ಮೇಲೆ ರೇಟ್ ಕೊಡ್ತೀವಿ.
ಯಾವ್ಯಾವ ಬಾಳೆ ಯೂಸ್ ಮಾಡ್ತೀರಾ?
ಸರ್, ನಾವಿವಾಗ ಇಲ್ಲಿ ಏಲಕ್ಕಿ ಯೂಸ್ ಮಾಡ್ತೀವಿ, ಪಚ್ಚಬಾಳೆ ಯೂಸ್ ಮಾಡ್ತೀವಿ, ಅದು ಬಿಟ್ರೆ ಕೆಂಬಾಳೆ. ಯಾಕಂದ್ರೆ ನೇಂದ್ರ ಯೂಸ್ ಮಾಡಲ್ಲ, ಯಾಕಂದ್ರೆ ಇಲ್ಲಿ ನೇಂದ್ರದಲ್ಲಿ ಫೈಬರ್ ಕಡಿಮೆ ಬರುತ್ತೆ, ಕ್ವಾಂಟಿಟಿ ಆಫ್ ಫೈಬರ್ ನೇಂದ್ರ ಕಡಿಮೆ ಬರುತ್ತೆ. ಸೊ ಹಾಗಾಗಿ ನೇಂದ್ರ ಬಿಟ್ಟು ಇನ್ 3 ಯೂಸ್ ಮಾಡ್ತೀವಿ.
ಮೇಡಮ್, ಇವಾಗ ಫೈಬರ್ ತೆಗಿತೀವಿ ಬಾಳೆಯಿಂದ ಅಂತ ಹೇಳಿ ಯಾವ ಥರ ಅದು ಪ್ರೋಸೆಸ್ ಎಲ್ಲ ಇರುತ್ತೆ?
ಫೈಬರ್ ಅಂದ್ರೆ ಈಗ ಬಾಳೆ ತರ್ತೀವಲ್ಲ, ಈಗ ಬಾಳೆ ಕಟಾವಾಗಿ ಒಂದು 2 ಡೇಸ್ ಅಥವಾ 3 ಡೇಸ್ ಅಲ್ಲಿ ಅದು ಬುಡ ತರ್ತೀವಿ. ಸೊ ಅದನ್ನ ಔಟರ್ ಬಾರ್ಕ್ ನ ತೆಗೆದು ಅದನ್ನ ಒಂದು ಮಿಷಿನ್ ಇದೆ, ಎಕ್ಸ್ಟ್ರಾಕ್ಷನ್ ಮಿಷಿನ್. ಸೊ ಆ ಎಕ್ಸ್ಟ್ರಾಕ್ಷನ್ ಮಿಷಿನ್ಗೆ ಹಾಕ್ತಿವಿ. ಸೊ ಅದು ಬರುತ್ತೆ, ಆಗ ಫೈಬರ್ ಬರುತ್ತೆ. ಫೈಬರ್ ಬರೋ ಟೈಮಲ್ಲಿ ನಮ್ಗೆ 2 ವೇಸ್ಟ್ ಬರುತ್ತೆ, ಒಂದು ಸಾಲಿಡ್, ಒಂದು ಲಿಕ್ವಿಡ್ ವೇಸ್ಟ್. ಸಾಲಿಡ್ ವೇಸ್ಟ್ ಏನ್ ಮಾಡ್ತೀವಿ, ಗೊಬ್ಬರ ಕಂಪೋಸ್ಟ್ ಕನ್ವರ್ಟ್ ಮಾಡ್ತೀವಿ. Liquid waste organic source of potash. So ಅದನ್ನ ಗಿಡಗಳಿಗೆ ಯೂಸ್ ಮಾಡ್ತೀವಿ.
ಈಗ ಅದ್ರ ಮಿಷಿನರಿದೆಲ್ಲ ಏನು ಕಾಸ್ಟ್ ಬೀಳುತ್ತೆ? ಮತ್ತೆ ಗೌರ್ಮೆಂಟಿಂದ ಏನಾದರೂ ನಿಮಗೆ ಸಬ್ಸಿಡಿ ಆ ಥರ ಏನಾದ್ರು ಸೌಲಭ್ಯ ಸಿಗ್ತಾ?
ಅದು ಮಿಷಿನರೀಸ್ ಬಂದು ನಂಗೆ ಟೋಟಲ್ ಆಗಿ ಮುಂಚೆ ನನ್ನ ಹತ್ರ ಶೆಡ್ ಇತ್ತು. ಸೊ ಎರಡು ಏನು ಮಿಷಿನರೀಸ್ ನನ್ನ ಹತ್ರ ಇದೆ, ಅದಕ್ಕೆ ನಾನು 2.5 ಲಕ್ಷ ಇನ್ವೆಸ್ಟ್ ಮಾಡಿದ್ದೀನಿ. ಗೌರ್ಮೆಂಟ್ ಇಂದ ಸಬ್ಸಿಡಿ ಇದೆ, ಬಟ್ ನಾನು ತಗೊಂಡಿಲ್ಲ ಇದುವರೆಗೂ, ಯಾವುದು ಅಪ್ಲೈ ಮಾಡಿಲ್ಲ. ಬಟ್ ಅಪ್ಲೈ ಮಾಡಿದ್ರೆ ಸಿಗುತ್ತೆ. ಗೌರ್ಮೆಂಟ್ ಇಂದ PMFME, PMEGP ಸುಮಾರು ಸ್ಕೀಮ್ಗಳಲ್ಲಿ 50% ಸಬ್ಸಿಡಿನೂ ಇದೆ, ಸಿಗುತ್ತೆ.
ಓಕೆ ಮೇಡಮ್, ನಿಮ್ಮದು ವರ್ಕು ಮತ್ತು ಪ್ರಾಡಕ್ಟ್ಗಳು ನೋಡ್ಬೋದಾ?
ಹಾಂ ಸರ್, ನೋಡ್ಬೋದು.
ಇವರೆಲ್ಲ ಡೈಲಿ ಬರ್ತಾರಾ ಮೇಡಮ್ ನಿಮಗೆ?
ಹಾ, ಡೈಲಿ ಬರ್ತಾರೆ.
ಡೈಲಿ ಇರ್ತಾರೆ.
Sundays ಮಾತ್ರ ರಜಾ.
ಹಾಲಿಡೇಸ್ ಎಲ್ಲ ಸಂಡೇ?
Sunday holiday.
ಈಗ ಇವ್ರದೆಲ್ಲ ಸ್ಯಾಲ್ರಿ ಎಲ್ಲ ಯಾವ ತರ ಕೊಡ್ತೀರಾ? ಫಿಕ್ಸ್ಡ್ ಸ್ಯಾಲ್ರಿ ಇಲ್ಲ, ಬಂದಿದ್ದ ದಿನ ಮಾತ್ರ?
ಇಲ್ಲ, ಅಂದ್ರೆ ಫಿಕ್ಸೆಡ್ ಸ್ಯಾಲ್ರಿ. ಏನಂದ್ರೆ ಯೂಶುವಲ್ ಆಗಿ ಮಂತಲ್ಲಿ ಈಗ 2 ಡೇಸ್ ಲೀವ್ ನಾನೇನು ಕಟ್ ಮಾಡಕ್ ಹೋಗಲ್ಲ ಸ್ಯಾಲ್ರಿ. ಅದಕ್ಕಿಂತ ಜಾಸ್ತಿ ಏನಾದ್ರು ತೀರಾ ಅನಿವಾರ್ಯ ಹೆಲ್ತ್ ಇಶ್ಯೂಸ್ ಬಂದ್ರೆ ಏನು ಮಾಡ್ಲಿಕ್ಕಾಗಲ್ಲ. ಬಟ್ ಬೇರೆ ಎರಡಕ್ಕಿಂತ ಜಾಸ್ತಿ ಆದ್ರೆ ಕಟ್ ಮಾಡ್ತೀನಿ ಸರ್.
ಮೇಡಮ್, ಇವಾಗ ಒಂದಷ್ಟು ಮಿಷಿನರಿಗಳಿದಾವೆ. ಏನೇನಂತ ಹೇಳ್ಬೋದಾ? ಇದೆಲ್ಲ ಹೊಲಿಗೆ ಮಿಷಿನ್ ಎಲ್ಲರಿಗೂ ಕ್ಯಾಶುವಲ್ ಆಗಿ ಗೊತ್ತಿದೆ.
ಇದು ಆ ಕಡೆ ಕಾಣಿಸ್ತಾ ಇದೆಯಲ್ಲ, ಅದು ಬಂದು ಇದು ಮ್ಯಾಟ್ ವೀವಿಂಗ್ ಮಿಷಿನ್. ಅಲ್ಲಿ ನಾವು ಫೈಬರ್ ಎಕ್ಸ್ಟ್ರಾಕ್ಟ್ ಮಾಡ್ತೀವಲ್ಲ, ಆಮೇಲೆ ಮ್ಯಾಟ್ ವೀವ್ ಮಾಡ್ಕೋತೀವಿ. ಮ್ಯಾಟ್ ವೀವ್ ಆದ್ಮೇಲೆ ನಿಮ್ಗೆ ಈ ತರ ಪ್ರಾಡಕ್ಟ್ಸ್ ಗಳು ಕನ್ವರ್ಟ್ ಆಗುತ್ತೆ. ಪ್ರಾಡಕ್ಟ್ಸ್ ಗಳು ಮಾಡ್ತೀವಿ.
ಮೇಡಮ್, ಇವಾಗ ಅಲ್ಲಿ ಹಾಕಿದಿರಲ್ಲ ದಾರ, ಅದು ಬನಾನಾ?
ಅದು cotton.
Cotton, okay. Madam, ನನಗೆ ಇವಾಗ ಈ ಪ್ರಾಡಕ್ಟ್ ಬಗ್ಗೆ ತಿಳಿಸ್ಕೊಡಿ.
ಇದು ಬಂದು ಚಾಪೆ, ಪೂಜಾ ಮ್ಯಾಟ್ ಅಂತ. ಯೂಶುವಲ್ ಆಗಿ ಪೂಜೆ ಮಾಡಕ್ಕೆ ಎಲ್ಲ ಚಾಪೆ ಯೂಸ್ ಮಾಡೇ ಮಾಡ್ತಾರಲ್ವಾ? ಸೊ ಪ್ಲಾಸ್ಟಿಕ್ ಚಾಪೆ ಬದಲು ಇದನ್ನ ಯೂಸ್ ಮಾಡ್ಬೋದು.
Eco friendly.
Eco friendly. ನಿಮಗೆ ಇವನ್ ಬಾಳ್ಕೆನೂ ಬರುತ್ತೆ, ವಾಶು ಮಾಡ್ಬೋದು.
ವಾಷಬಲ್ ಕೂಡ. ಮತ್ತೆ ಇಲ್ಲಿ ಬ್ಯಾಗ್ಗಳು ಕೂಡ ಹಾಕಿದ್ದೀರಾ.
ಇವೆಲ್ಲ ಫ್ಯಾನ್ಸಿ ಬ್ಯಾಗ್ಸ್.
ಫ್ಯಾನ್ಸಿ ಬ್ಯಾಗ್ಗಳು. ಮೇಡಮ್, ಇದನ್ನೆಲ್ಲ ನೀವು ಗಿಫ್ಟ್ ಪರ್ಪಸ್ ಕೂಡ ಕೊಡ್ಬೋದು.
ಅಲ್ಲ, ಈಗ ಆಕ್ಚುಲಿ ಗಿಫ್ಟ್ ಪರ್ಪಸ್ಗೆ ಹೋಗ್ತಾ ಇರೋದು. ಇವಾಗೆಲ್ಲ ಏನಿದೆ ಅದೆಲ್ಲ ಗಿಫ್ಟ್ಗೆ ಹೋಗ್ತಿದೆ.
ಗಿಫ್ಟ್ ಪರ್ಪಸ್ಗೋಸ್ಕರನೇ ಕೊಡ್ತಾ ಇರೋದು ಎಲ್ಲ. ಮೇಡಮ್, ಮತ್ತೆ ಈಗ ನಾವು ಈ ವಿಡಿಯೋ ನೋಡ್ತಾ ಇರುವಂಥವ್ರು ನಿಮ್ಮ ಹತ್ರ ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡಬೇಕಾಗತ್ತೆ. ಈಗ ನಿಮ್ಮದೇ ಆದ ಯಾವ್ದಾದ್ರು ವೆಬ್ಸೈಟ್ ಇದೆಯಾ ಅಥವಾ ವಾಟ್ಸಪ್ ಮೂಲಕ?
ವಾಟ್ಸಪ್ ಮೂಲಕ ಕಾಲ್ ಮಾಡಿ ಹೇಳಿದ್ರೆ ಆಯ್ತು ಸರ್. ಆಕ್ಚುಲಿ ಮೈಸೂರಲ್ಲಿ ಒಂದು ಪ್ಲಾನ್ ಮಾಡ್ತಾ ಇದೀನಿ ಔಟ್ಲೆಟ್ ಮಾಡಬೇಕು ಅಂತ. ಮೈಸೂರಲ್ಲಿ ಇನ್ನೂ ಅದು ಹಬ್ಬ ಆದ್ಮೇಲೆ ನಾವು ಶುರು ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಬಟ್ ಇಲ್ಲಿ ಎಲ್ಲೂ ಇಲ್ಲ ಸರ್. ನಿಮ್ಗೆ ಏನಾದ್ರು ಬೇಕು ಅಂತಂದ್ರೆ ನಮ್ಗೆ ಕಾಲ್ ಮಾಡಿ ಹೇಳಿದ್ರೆ ನಾನು ನಿಮ್ಗೆ
ಡೆಲಿವರಿ ಎಲ್ಲ
ಡೆಲಿವರಿ ಕೊಡ್ತೀನಿ.
ಮೇಡಮ್, ಸದ್ಯಕ್ಕೆ ಏನೇನು ಪ್ರಾಡಕ್ಟ್ಗಳಿದ್ದಾವೆ ತೋರಿಸಿ.
ಸದ್ಯಕ್ಕೆ ಇಲ್ಲಿ ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ಬ್ಯಾಂಗಲ್ ಬಾಕ್ಸ್ ಇದೆ, tray, bangle box, small box, purse, ಬುಟ್ಟಿ. ಮತ್ತೆ ಮಕ್ಕಳಿಗೆ ಈಗ ದೇಸಿ ಗೇಮ್ಸ್ ಅಂತ ಹೇಳ್ತೀವಲ್ಲ, ಈ ಚೌಕ ಬರ ಅದು.
ಮೇಡಮ್.
ಆಮೇಲೆ ದೊಡ್ಡ ಬಾಕ್ಸ್ ಇದೆ, ಟ್ರೇಗಳಿದಾವೆ, ಫ್ರಿಡ್ಜ್ ಕವರ್ ಇದೆ, ಮತ್ತೆ ಯೋಗ ಮ್ಯಾಟು, ಟೇಬಲ್ ಮ್ಯಾಟ್ಸು. ಮತ್ತೆ ಎಡಿಬಲ್ ಪಾಟ್ ಹೇಳಿದ್ನಲ್ಲ ನಾನು ಈಗ ಬಾಳೆ ದಿಂಡು ಅಂತ, ಅದರಲ್ಲಿ ಹಪ್ಪಳ, ಉಪ್ಪಿನಕಾಯಿ, ಸಂಡಿಗೆ ಇದು.
ಇದು ತೊಕ್ಕು, ಬಾಳೆ ದಿಂಡಿನ ತೊಕ್ಕು, ಬಾಳೆ ಹೂವಿಂದು ಹಪ್ಪಳ ಇದೆ, ಚಟ್ನಿ ಪೌಡರು,
ಉಪ್ಪಿನಕಾಯಿನ ಮೇಡಮ್ ಇದು? ಓಕೆ, ಹಾಂ, ತುಕ್ಕು. ಅದು ಬಾಳೆ ದಿಂಡಿಂದನೇ ಇದು ಮಾಡಿರೋದಾ?
ಬಾಳೆ ಹೂವು ಚಟ್ನಿ ಪೌಡರು, ಬಾಳೆ ಹೂವು ಹುರುಳಿಕಾಳು ಹಾಕಿ ಮಾಡಿರೋಂಥದ್ದು.
ಬಾಳೆ ಹೂವಿಂದ. ಹಾಂ, ಓಕೆ.
ಇವೆಲ್ಲ ಹಪ್ಪಳಗಳು, ಬಾಳೆ ದಿಂಡು, ಬಾಳೆ ಹೂವಿಂದು. ಇದು ಸಂಡಿಗೆ,
ಸಂಡಿಗೆ ಯಾವುದು ಮೇಡಮ್ ಇದು?
ಬಾಳೆ ದಿಂಡು ಸರ್.
ಬಾಳೆ ದಿಂಡಿಂದನೇ. ಅದರ ಪ್ರೋಸೆಸ್ ಹೇಗಿರುತ್ತೆ ಮೇಡಮ್?
ಅಂದ್ರೆ ನಾರ್ಮಲ್ ಆಗಿ ಹೆಂಗ್ ಮಾಡ್ತೀರಾ ಮನೆಯಲ್ಲಿ ಅದೇ ತರ.
ಹಾಂ,
ಅದಕ್ಕೆ ಏನಂದ್ರೆ ಬಾಳೆ ದಿಂಡನ್ನ ಹಾಕ್ತೀವಿ.
ಹ್ಞೂ.
ಅಂದ್ರೆ ಮೇಜರ್ ನಮ್ಗೆ ಇದರಲ್ಲಿ ಬಾಳೆ ದಿಂಡಿರುತ್ತೆ, ಅದ್ರ ಜೊತೆಗೆ ಎಕ್ಸ್ಟ್ರಾ ಹಾಕ್ತೀವಿ ಬೇರೆ.
ಈಗ ಅದರಲ್ಲಿ ಈಗ ಟೇಸ್ಟ್ ಎಲ್ಲ ಯಾವ ಥರ ಬರುತ್ತೆ ನಿಮಗೆ?
ಇದು
ಈಗ ರೆಗ್ಯುಲರು ಮನೆಯಲ್ಲಿ ಅಕ್ಕಿ ಹಪ್ಪಳ ಬೇರೆ ಬೇರೆ ಯಾವುದು ಹುರುಳಿ ರಾಗಿ ಎಲ್ಲ ಇದು ಮಾಡ್ತಾರೆ.
ಅಲ್ಲ, ಟೇಸ್ಟ್ ನಿಮಗೆ ಏನಾಗುತ್ತೆ ಸ್ವಲ್ಪ ವೇರಿಯೇಷನ್ಸ್ ಇರುತ್ತೆ.
ಹ್ಞೂ,
ಯಾಕೆಂದ್ರೆ ಈಗ ಬಾಳೆ ಕಲರ್ ಚೇಂಜ್ ಬರುತ್ತೆ, ಬಾಳೆ ಹೂ ಹಾಕಿದಾಗ ಸ್ವಲ್ಪ ಕಲರ್ ಕಪ್ ಅಂದ್ರೆ ಸ್ವಲ್ಪ ಕಲರ್ ರೆಡಿಶ್ ಕಲರ್ ಆಗಿ ಬರುತ್ತೆ. ಬಾಳೆ ದಿಂಡು ಏನಾದ್ರೆ ನಿಮಗೆ ಫೈಬರ್ ಇರುತ್ತಲ್ಲ, ಅದು ಈ ಹಪ್ಪಳ ತಿಂದಾಗ ಚಂಕ್ಸ್ ಅಂದ್ರೆ ಸ್ವಲ್ಪ ಸಿಗುತ್ತೆ ನಿಮ್ಗೆ.
ಹೌದು
ಟೇಸ್ಟ್ ಆಲ್ಮೋಸ್ಟ್ ಒಂದೇ. ಅಂದ್ರೆ ಏನಂದ್ರೆ ಹೆಲ್ತ್ ವೈಸ್ ಅಲ್ಲಿ ಈಗ ಬಾಳೆ ದಿಂಡಲ್ಲಿ ಫೈಬರ್ ಇದ್ರೆ ನಿಮ್ಗೆ ಡೈಜೆಷನ್ ಚೆನ್ನಾಗಾಗುತ್ತೆ.
ಹೌದು.
ಸೊ ಹಾಗಾಗಿ ಬಾಳೆ ದಿಂಡು ಒಳ್ಳೇದು ಅಂತ ಅಷ್ಟೇ. ಇದು ಉಪ್ಪಿನಕಾಯಿ ಬಾಳೆ ದಿಂಡಿಂದು.
ಇವಾಗ ಸ್ವಲ್ಪ ಏನೇನೋ ಪ್ರಾಡಕ್ಟ್ಗಳನ್ನ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ತಿಳಿಸ್ಬೋದಾ? ಏನು ಪ್ಲ್ಯಾನಿಂಗ್ ಮಾಡಿ ಮಾಡ್ತಾ ಇದ್ದಾರೆ ಅಂತ?
ಬಾಳೆ ಬಾಕ್ಸ್ ಮಾಡ್ತಾ ಇದ್ದಾರೆ.
ಹಾಂ,
ಬಾಳೆ ಬಾಕ್ಸ್ ಅಲ್ವಾ ಶಶಿಕಾ? ಸ್ಮಾಲ್ ಬಾಕ್ಸ್, ಚಿಕ್ಕ ಬಾಕ್ಸ್ ಮಾಡ್ತಾ ಇದ್ದಾರೆ. ಈಗ ನೋಡಿ, ಚಿಕ್ಕ ಬಾಕ್ಸ್ ಈಗ ನೋಡಕ್ಕೆ ಚಿಕ್ಕದು, ಬಟ್ ಕೆಲಸ ಎಷ್ಟು ತಡೆಯುತ್ತೆ ಅನ್ನೋದು ಈಗ ನಿಮ್ಗೆ ಗೊತ್ತಾಗುತ್ತೆ.
ನಿಜ ಮೇಡಮ್. ಹೌದು ಹೌದು. ನಾವು ಬಂದಾಗಿಂದ ಶುರು, ಅವಾಗ ಬರೋಕ್ಕೂ ಮೊದಲೇ ಶುರು ಮಾಡಿದ್ರು, ಇನ್ನ ಪ್ರೋಸೆಸ್ ನಡೀತಾನೆ ಇದೆ.
ಸೊ ಅಂದ್ರೆ ಏನಂದ್ರೆ ಅದ್ ನೋಡಿ, ಮ್ಯಾಟ್ ವೀವ್ ಮಾಡ್ಕೊಂಡು ಅದನ್ನ ಕಟ್ ಮಾಡಿ ಮತ್ತೆ ಸ್ಟಿಚ್ ಮಾಡಿ ಮತ್ತೆ ಇಲ್ಲಿ ಸ್ಟಿಚ್ ಮಾಡಿ, ಅದೇ ಪ್ರೋಸೆಸ್ ಜಾಸ್ತಿ. ಅದೇ ನೋಡಕ್ ಚಿಕ್ಕದಾಗಿರುತ್ತೆ, ಏನಂದ್ರೆ ಎಲ್ಲ ಓ ಅಷ್ಟೊಂದಾ ಅಂತ ಕೇಳ್ತಾರೆ. ಬಟ್ ಹ್ಯಾಂಡ್ ಮೇಡು ಕೈಯಲ್ಲಿ ಮಾಡೋದ್ರಿಂದ ನಿಮಗೆ ಅದು ಬೆಲೆ ಬಂದೇ ಬರುತ್ತೆ, ಮತ್ತೆ ಎಕೋ ಫ್ರೆಂಡ್ಲಿ.
ಹೌದು ಹೌದು.
ಹೇಳಿ.
ಮೇಡಮ್ ನಿಮ್ಮ ಹೆಸರು?
ಮೇಘ ಅಂತ.
ಓಕೆ
ನಾನು ರೀಸೆಂಟಾಗಿ ಜಾಯ್ನ್ ಆಗಿದ್ದೀನಿ, ಒಂದು 5 ಮಂತ್ಸ್ ಆಯಿತು ಅಷ್ಟೇ.
ಓಕೆ. 5 ಮಂತ್ಸಿಂದ ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ ಮೇಡಮ್ ವರ್ಕ್ ಎಲ್ಲ?
ವರ್ಕೆಲ್ಲ ಅಷ್ಟೊಂದು ಪ್ರೆಷರ್ ಇಲ್ಲ, ಮಾಡ್ಬೋದು. ಆರ್ಡ್ರ್ ಇದ್ದಾಗ ಅವರೇನೆ ಆಗುತ್ತಾ ಅಂತ ಕೇಳ್ತಾರೆ. ನಾವೇನೇ ಓಕೆ ಮಾಡ್ಬೋದು ಮೇಡಮ್ ಅಂತ ಹೇಳಿದ್ರೇನೆ ಅವರು ಓಕೆ ಮಾಡ್ತಾರೆ, ಮಾಡ್ಬೋದು, ಏನಿಲ್ಲ. ಅಷ್ಟೊಂದು ರಿಸ್ಕ್ ವೈಸ್ ಏನಿಲ್ಲ, ಈಸಿ. ನಾವು ಮನೇಲಿ ಹೇಗಿರ್ತೀವಿ ಹಾಗೇನೆ ಇಲ್ಲಿ ಫ್ರೆಂಡ್ಲಿ ಆಗಿದ್ದೀವಿ.
ಫ್ರೆಂಡ್ಲಿನೇ?
ನಮ್ಮ ಥರನೇ ನಮ್ಮ ಮನೇಲಿ ಯಾರೋ ಅಕ್ಕನೋ ತಂಗಿನೋ ಆ ಥರನೇ ಇದ್ದಾರೆ ನಮ್ಮ ಮೇಡಮ್ ಜೊತೆ.
ಈಗ 5 ಮಂತ್ಸಿಂದ ನೀವು ಏನೇನೆಲ್ಲ ವರ್ಕ್ ಎಲ್ಲ ಮಾಡ್ತಾ ಇದ್ದೀರಾ, ಏನೇನು ಪ್ರಾಡಕ್ಟ್ಗಳು?
ಎಲ್ಲ ಪ್ರಾಡಕ್ಟನ್ನು ಮಾಡ್ತೀವಿ ಸರ್. ಏನೇನು ಆರ್ಡ್ರ್ ಬರುತ್ತೆ ಅಂದರೆ ಸ್ಮಾಲ್ ಬಾಕ್ಸು, ಈ ಥರ ಬಾಕ್ಸಸ್ಸು, ಪರ್ಸು, ಹ್ಯಾಂಡ್ಮೇಡ್ ಏನಿದೆ ಅದು, ಫುಡ್ ವೈಸು ಏನಿದೆ ಎಲ್ಲಾನು ಇಲ್ಲಿ ಏನೇನು ಇರುತ್ತೆ ಅದು ಏನು ಅವ್ರಿಗೆ ಯಾವ್ದ್ಯಾವ್ದು ಆರ್ಡ್ರ್ ಬೇಕೋ ಅದು ಬರ್ತಾನೆ ಇರುತ್ತೆ ಸರ್. ಎಲ್ಲಾನು ಮಾಡ್ತಿರ್ತೀವಿ.
ಸ್ಟಾರ್ಟಿಂಗ್ ಹೇಗಿತ್ತು ಮೇಡಮ್ ನಿಮ್ಮ ಎಕ್ಸ್ಪೀರಿಯನ್ಸ್? ಬಂದಾಗ ಇದು ಹಿಂಗೆ ಮಾಡೋದು, ಈ ಥರ ವರ್ಕ್ ಎಲ್ಲ ಇರುತ್ತೆ, ಕಷ್ಟ ಅನ್ನಿಸ್ಲಿಲ್ವಾ?
ಸ್ವಲ್ಪ ಕನ್ಫ್ಯೂಸ್ ಆಗ್ತಿತ್ತು, ಕಷ್ಟ ಅಂತೇನು ಅನ್ಸ್ಲಿಲ್ಲ. ಅಂದ್ರೆ ಮಕ್ಳಿಗೆ ನಾವು ಕ್ರಾಫ್ಟ್ ಎಲ್ಲ ಮಾಡ್ಕೊಡ್ತೀವಲ್ಲ, ಆ ತರ ಕಟಿಂಗ್ಸ್ ಆ ತರ ಎಲ್ಲ ಇರುತ್ತೆ. ಅಂದ್ರೆ ಸ್ವಲ್ಪ ವೇರಿಯೇಷನ್ ಇರುತ್ತೆ, ಇದು ಹೆಂಗೆ ಏನು ಅಂತ. ಬಟ್ ಒನ್ ಮಂತ್ ತನಕ ಸ್ವಲ್ಪ ಕಷ್ಟ ಆಯ್ತು ಅಷ್ಟೇ. ಆಮೇಲೆ ಬರ್ತಾ ಬರ್ತಾ ಎಲ್ಲ ಈಸಿ ಆಯ್ತು, ಮಾಡ್ಬೋದು.
ಮೇಡಮ್, ಈಗ ನಿಮಗೆ ಟೈಮಿಂಗ್ಸ್ ಹೇಗಿರುತ್ತೆ ಮೇಡಮ್ ಬೆಳಗ್ಗೆ?
9:30 to 5 ಇರುತ್ತೆ.
ಇನ್ನೇನು ಫ್ರೆಂಡ್ಲಿ ಅವರೇ ಆಯಿತು.
ಹೌದು, ಅಂದ್ರೆ ಅಷ್ಟೇನೆ, ಅವರು ನಮ್ಗೆ ಫ್ರೆಂಡ್ಲಿ ತರಾನೇ ಇದ್ದಾರೆ. ಇವಾಗ ಎಲ್ಲಾದ್ರೂ ಅರ್ಜೆಂಟ್ ಏನಾದ್ರು ಹೋಗ್ಬೇಕಿರುತ್ತೆ, ಮೇಡಮ್ ಸ್ವಲ್ಪ ಹೋಗ್ ಬರ್ತೀವಿ ಹಿಂಗೆ, ಇಲ್ಲ ಹಾಸ್ಪಿಟಲ್ಗೋ ಇಲ್ಲ ಮನೆಗೋ ಏನೋ ಫಂಕ್ಷನ್ಸು, 1 ಅವರ್ ಬರ್ತೀವಿ ಮೇಡಮ್ ಅಂತ ಹೇಳಿದ್ರು ಓಕೆ ಹೋಗ್ ಬನ್ನಿ, ಅದಕ್ಕೆ ನಾವು ಸ್ಯಾಲ್ರಿ ಕಟ್ ಮಾಡ್ತೀವಿ ಏನಿಲ್ಲ. ಇಕೋ ಫ್ರೆಂಡ್ಲಿ ತರಾನೇ ಇದ್ದಾರೆ ಅವರು.
ನಾನಿವತ್ತು ಆಕೃತಿ ಇಕೋ ಫ್ರೆಂಡ್ಲಿ ಸಂಸ್ಥೆ ನಡೆಸ್ತಿರುವಂಥ ವರ್ಷ ಮೇಡಮ್ನ ಮೀಟ್ ಮಾಡಿದೆ, ತುಂಬ ಖುಷಿ ಆಯಿತು. ಹಾಗೆ ಅವರು ಕೂಡ ತುಂಬ ಫ್ರೆಂಡ್ಲಿ ಆಗಿದ್ದಾರೆ. ಹಾಗೆ ಪ್ರಾಡಕ್ಟ್ಗಳು ನೋಡಿದೆ, ತುಂಬ ಚೆನ್ನಾಗಿದ್ದಾವೆ. ಪ್ರೈಸ್ ಬಗ್ಗೆ ಹೇಳ್ಬೇಕು ಅಂದರೆ ತುಂಬ ಎಕಾನಮಿ. ಅಲ್ಲಿ ಮಾಡ್ತಿರುವಂಥ ಕೆಲಸಕ್ಕೆ ಮತ್ತು ಅದು ಬರುವಂಥ ಅವ್ರು ಕೊಟ್ಟಿರುವಂಥ ಕ್ವಾಲಿಟಿಗೆ ಪ್ರೈಸು ಮ್ಯಾಟ್ರ್ ಆಗಲ್ಲ ಅಂತ ಅನ್ಕೋತೀನಿ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ಹಾಗೆ ಯಾರೆಲ್ಲ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.